ವಿರೂಪಾಕ್ಷಣ್ಣ, ಭಾವಸಾರ ಕ್ಷತ್ರಿಯ ಸಮಾಜ ಅಧ್ಯಕ್ಷರು ತಾವು. ಇವತ್ತೇನು ವಿಶೇಷವಾಗಿ ಏನ್ ನಡೀತಾ ಇದೆ?
ಇವತ್ತು ಐವತ್ತು ವರ್ಷದಿಂದ ನಡ್ಕಂತ ಬಂದಿರತಕ್ಕಂಥದ್ದು ಇವತ್ತು ಐವತ್ತನೇ ವರ್ಷದ್ದು.
ಹಾ ಹಾ
ಹಿಂದಿನ ವರ್ಷ ಐವತ್ತು ವರ್ಷ, ಈ ವರ್ಷ ಐವತ್ತೊಂದನೇ ವರ್ಷದ ದಿಂಡಿ ಉತ್ಸವ.
ಹಾ ಹಾ ಹಾ
ದಿಂಡಿ ಉತ್ಸವದ ಅಂಗವಾಗಿ ಬಹಳ ಒಂದು ನಮ್ಮ ಶಿಸ್ತು ಬದ್ಧವಾಗಿರ್ತಕ್ಕಂಥ ನಮ್ದು ಕಾರ್ಯಕ್ರಮ.
ಹಾ ಈಗ ಮೂರ್ ದಿವಸ ಕಾರ್ಯಕ್ರಮ ನಡೀತಲ್ಲ, ಏನೇನ್ ನಡೀತದೆ?
ಮೂರು ದಿವಸ ಕಾರ್ಯಕ್ರಮ. ಏನು ಮೊದಲೇ ಪ್ರತಿಷ್ಠಾಪನೆ ಅಂತ ಬರುತ್ತೆ ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು ಜಾಗರಣೆ ಅಂತಂದು ಹೇಳಿ ಮಾಡ್ತೀವಿ.
ಹಾ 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 ಹಾ
ಆ ಇವತ್ತು ನಗರ ಪ್ರದಕ್ಷಿಣೆ ಅಂಗ. ಇವತ್ತು ನಗರ ಪ್ರದಕ್ಷಿಣೆ ಒಂದು ವಿಶೇಷ ಮೆರವಣಿಗೆ ಕಾರ್ಯಕ್ರಮ ಅದು.
ಹಾ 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 ಮೆರವಣಿಗೆ ಮಾಡಿದ್ರಿ. ಹಾ ಹಾ ಇವ ಹಬ್ಬದ ಮಹಾ ಮಹತ್ವ ಏನಣ್ಣ ಇವತ್ತು?
ಇವತ್ತು ಮಹತ್ವ ಗುರುಗಳು ಬಂದಾರೆ, ನಮ್ಮ ಪಂಢರಪುರದ ಗೋಪಾಲ್ ಮಹಾರಾಜರು ಅಂತಂದೇಳಿ ಗುರುಗಳು ಬಂದಾರೆ.
ಹಾ ಹಾ ಹಾ
ಆಮೇಲೆ ನಮ್ದು ಏನಿದ್ರು ನಡಿಬೇಕಾದ್ರೆ ಕೊಪ್ಪಳದ ಒಂದು ಸಂಸ್ಥೆ ಇದೆ ನಮಗೆ.
ಹಾ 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 ಹಾ
ಮೊದಲಿನಿಂದನ ಅವರ ಆಧಾರದ ಮೇಲೆ, ಅವರ ಮಾರ್ಗದರ್ಶನದಲ್ಲೇ ನಾವು ಆ ಒಂದು ದಿಂಡಿ ಉತ್ಸವನ ನಾವು ಮಾಡ್ಕೊಂತ ಬಂದಿದ್ದೀವಿ.
ಹಾ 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 ಹಾ
ಹಾಗಾಗಿ ಅವರು ಏನನ್ನ ಅವರು ದಿಂಡಿ ಉತ್ಸವದ ಕಾರ್ಯಕ್ರಮ ಏನಿದ್ರು ನಮ್ಮ ಉಸ್ತುವಾರಿ ಏನೂ ಇರೋದಿಲ್ಲ, ಅವರಿಗೆ ಬಿಟ್ಕೊಟ್ಟಿರ್ತೀವಿ ನಾವು.
ಹಾ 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 ಹಾ
ಆ ದಿಂಡಿ ಉತ್ಸವದ ಕಾರ್ಯಕ್ರಮ ಏನಿದ್ರು ಅದನ್ನ ಮಾಡ್ತೀವಿ.
ಹಾ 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 ಏನ್ ಏನ್ ಸಂಪ್ರದಾಯ?
ಆಮೇಲೆ ಅದೊಂದು ವಾಸ್ಕರ್ ಪಡ ಅಂತ ಒಂದು ವಾಸ್ಕರ್ ಪಡ ಇದೆ ಇದೆ ಪಂಢರಪುರದಲ್ಲಿ.
ಹಾ ಏನ್ ಹೇಳ್ರಿ?
ವಾಸ್ಕರ್ ಪಡ ಅಂತಾರೆ ಇಲ್ಲಿ, ವಾಸ್ಕರ್ ಮಠ ಅಂತಂದು ನಮ್ದಿಲ್ಲಿ ಮಠಗಳು ಅಂತೀವಿ ನಾವು, ಮರ ಅಲ್ಲಿ ಮರಾಠಿಯಲ್ಲಿ ಪಡ ಅಂತಾರೆ ಅದು.
ಹಾ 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 ಹಾ
ಆ ತರ ಅವ್ರ ವಾಸ್ಕರ್ ಪಡನೇ ನಮ್ಮ ಪಡದ ಒಂದು ನಿಯಮ, ಅದು ಬದ್ಧತೆ.
ಹಾ
ಆ ಬದ್ಧತೆ ಪ್ರಕಾರ ಕಾರ್ಯಕ್ರಮವನ್ನು ನಾವು ರೂಪಿಸ್ಬೇಕಾಗತ್ತೆ, ಬೇರೆ ಮಾಡಕ್ ಬರಲ್ಲ. ಅವ್ರು ಏನದ ಒಂದು ಚಾರ್ಟ್ ಹಾಕಿ ಕೊಟ್ಟಿರ್ತಾರೆ, ಆ ಚಾರ್ಟ್ ಪ್ರಕಾರನ ಅದು ಕಾರ್ಯಕ್ರಮ ನಡೀತಿರ್ತದೆ.
ಹಾ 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 ಹಂಗಾಗಿ ಇವತ್ತು ವಿಜೃಂಭಣೆಯಿಂದ ಮೆರವಣಿಗೆ ಎಲ್ಲ ಮಾಡಿದ್ರಿ.
ಮೆರವಣಿಗೆ ಎಲ್ಲ ಇವತ್ತು ಕೊನೆಯ ದಿನ.
ಇವತ್ತು ಲಾಸ್ಟ್ ಡೇ ಅಣ್ಣ? ವರ್ಷ ವರ್ಷ. ಹಾ ಅನ್ನ ಸಂತರ್ಪಣೆ ಮಾಡಿರ್ತಾರೆ. ಹಾಂ, ನಿಮ್ಮ ಹೆಸರು ಸರ್?
ಸ್ವಾಮಿ ರಾವ್ ಅಂತೇಳಿ.
ಸ್ವಾಮಿ ಅಂತೇಳಿ. ಯಾವ ಊರು?
ಸ್ವಾಮಿ ರಾವ್.
ಸ್ವಾಮಿರಾವ್. ಯಾವ ಊರಿಂದ ಬಂದಿರಿ ನೀವು?
ದಾವಣಗೆರೆ ಅಂತ ಬಂದು.
ಒಂದು ನಿಮಿಷ, ಒಂದು ನಿಮಿಷ. ಹನುಮಂತರಾವ್ ಅವ್ರೆ, ಈಗ ನೀವು ಅವ ಮೊದ್ಲೇ ಏನೋ ಹೇಳ್ತಾ ಇದ್ರಿ ಈ ಸ್ವಾಮಿರಾವ್ ಅವ್ರ ಬಗ್ಗೆ, ಏನ್ ಹೇಳಿ?
ನಮ್ಮ ಇವರು ನಮ್ಮ ಅಣ್ಣಂದ್ರ ಆಗ್ಬೇಕು ಇವರು ಪಟಿಗೆ ಸ್ವಾಮಿರಾವ್ ಅಂತ ಹೇಳ್ಬಿಟ್ಟು ನಮಗೆ ನಮ್ಮ ಗುಡಿಗೆ ಸಾಕಷ್ಟು ಒಂದು ದೇಣಿಗೆ ಕೊಟ್ಟಿದ್ದಾರೆ.
ಹಾ
ಸುಮಾರು ಏನಿಲ್ಲ ಅಂದ್ರೆ ಒಂದು ಸೇವೆ ಒಂದು ಮೂವತ್ತು ಲಕ್ಷ ರೂಪಾಯಿ ತನಕ ಅವರು ಸೇವೆ ಕೊಟ್ಟಿದ್ದಾರೆ.
ಹಾ ಹಾ
ಅದು ಪಾಂಡುರಂಗದ ರುಕ್ಮಿಣಿ ಮತ್ತು ಪಾಂಡುರಂಗದ ವಜ್ರ ಇದು ಬೆಳ್ಳಿ ಕವಚ ಮತ್ತು ಪ್ರತಿಯೊಂದು ಇದಕ್ಕೆ ಅವರು ದಾನ ಮಾಡಿದ್ದಾರೆ.
ಹಾ
ಯಾವ ಟೈಲ್ಸ್ ಆಗ್ಲಿ, ಗುಡಿಗೆ ಟಾ ಇದು ಆರ್ ಸಿ ಸಿ ಹಾಕೋದಾಗ್ಲಿ, ನಮಗೆ ಒಂದು ಗುಡಿ ಕಟ್ಟೋದ್ರಲ್ಲಿದ್ದ ಹಿಡಿದು ಇವತ್ತಿನವರೆಗೂ ಒಂದ್ ಯಾವುದೇ ಒಂದು ಯಾವ್ದು ನಿಂತಂತ ಹೇಳಿದ್ರೆ ಅವ್ರ ಪಾಪ ಬಂದ್ ನಡೆಸ್ಕೊಟ್ಟ, ನಿಂದಿಸ್ಬೇಡ್ರಪ್ಪ, ನಮ್ ಗುಡಿದೇನೈತಲ್ಲ ಮಾಡ್ರಿ, ಅದಕ್ಕೇನಿದ್ರು ನಾ ಕೊಡ್ತೀನಿ ಸಹಕಾರ.
ಹ್ಮ್ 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 ಹ್ಮ್
ಮತ್ತು ಯಾವಾಗ್ಲೂ ಅವ್ರು ನಮಗೆ ಸಹಕಾರ ಕೊಟ್ಕಂತಾನೆ ಬಂದಿದ್ದಾರೆ.
ಹಾ
ಅವ್ರ ಇದ್ರಲ್ಲಿದ್ದನ ಬಹಳ ನಮಗೆ ಸಹಾಯ ಆಗೈತಿ.
ಹಾ
ಆಮೇಲೆ ನಮ್ದು ಇವತ್ತು ಐವತ್ತೊಂದನೇ ವರ್ಷದ ದಿಂಡಿ ಉತ್ಸವ ನಾವು ಮಾಡ್ತಾ ಇರೋದು.
ಹಾ ಹಾ
ಪಂಡರಿ ಸಂಪ್ರದಾಯ ಪ್ರಕಾರ ನಮ್ ಗುರುಗಳು ಗೋಪಾಲ್ ಮಹಾರಾಜರು ವಾಸ್ಕ ಇದ್ರಲ್ಲಿದ್ದ ಬಂದಿದ್ದಾರೆ ಅವರು.
ಹಾ ಹಾ
ಭಾವಸಾರ ಕ್ಷತ್ರಿಯ ಸಮಾಜದಿಂದ ಅವರು ನಮಗೆ ಪ್ರತಿ ವರ್ಷನೂ ಅವರು ನಮಗೆ ಬರ್ತಾ ಇದಾರೆ. ಅವರು ನಮ್ಮ ಸಮಾಜಕ್ಕ ಗುರುಗಳು ಇದ್ದ ಇದಾರಲ್ಲ ಅವರು.
ಹ್ಮ್
ಹಂಗಾಗಿ ಅವ್ರ ಸಂಪ್ರ ಪಂಡರಿ ಸಂಪ್ರದಾಯ ಪ್ರಕಾರನ ನಮಗೆ ಈ ಕಾರ್ಯಕ್ರಮ ನಡೆಸ್ಕೊಡ್ತಾರೆ ಇವ್ರು.
ಹ್ಮ್
ಆಬಾಪ ಇವ್ರೇನ್ ನಮ್ಮ ನಮ್ಮ ಇದ್ರೊಳಗ ಪಂಡರಿ ಸಂಪ್ರದಾಯದಿಂದ ಕಾರ್ತಿಕ ವಾರಿ ಆಗಿರ್ತಾರೆ ಇವ್ರು ಆಬಾಪಾರ ಅಂತೇಳಿ.
ಹಾ ಹಾ ಹಾ
ಆ ಸಂತರು ಹೆಂಗ ಇದಿರ್ತಾರ ಅದ್ರಂಗ ನಮ್ಗೆ ಇವ್ರು ಸಂತರು ಇಲ್ಲಿ ಅದ್ರಂಗೆ ಎಲ್ಲ ನಡೆಸ್ಕೊಡ್ತಾರ.
ಹಾ ಹಾ ಹಾ
ಅವ್ರಿಂದನ ನಮಗೆ ದಿಂಡಿ ಉತ್ಸವ ಮಾಡಾಕ ಹರಿಭಕ್ತ ಪಾರಾಯಣ.
ಆಬಾಬ ಅಂದ್ರೆ ಹರಿಭಕ್ತ ಪಾರಾಯಣರು ಅಂತ
ಹರಿಭಕ್ತ ಪಾರಾಯಣ.
ಇವತ್ ಇವತ್ ಮಾಡೋ ಉದ್ದೇಶ ಏನಂದ್ರ ನಮ್ ಗುಡಿ ಸ್ಥಾಪನೆ ಆಗಿ ಇವತ್ತೇ ಆಗಿರೋದು ಅದು.
ಪಾರಾಯಣ.
ಪ್ರತಿ ವರ್ಷ ಬೇರೆ ಟೈಮ್ನ ಮಾಡ್ತಿದ್ವಿ.
ಹಾ
ನಮ್ ಗುರುಗಳು ಈ ಟೈಮ್ನ ಮಾಡ್ರಿ ನೀವು ಚೆನ್ನಾಗತ್ತ ಅಂತ ಹೇಳಿದಕ್ಕ ನಾವು ಈ ಒಂದು ಶುಕ್ಲ ಪಕ್ಷ ಇದ್ರೊಳಗ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತೀವಿ ಮೂರ್ ದಿವಸ ನಾವು.
ಹಾ ಹಾ ಇವತ್ತು ಕೊನೆಯ ದಿವಸ ಕಾರ್ಯಕ್ರಮ.
ಹಾ, ಕೊನೆ ದಿವಸ ಇವತ್ತು
ಕೊನೆ ದಿವಸ ಇವತ್ತು.
ಹೌದಾ?
ನಗರ ಪ್ರದರ್ಶನ ಆಯ್ತಂದ್ರ
ಆಮೇಲೆ ನಮ್ಮ ಸ್ವಾಮಿರಾವ್ ಮಾಮ ಆಳ್ಬೇಕ ಅವರು, ನಮ್ಮ ಅಕ್ಕ ನಮ್ಮ ಅಕ್ಕ ಇರ್ಲಿ, ಅದು ಬೇಡ, ಹೆಸರು ಬೇಡ.
ಹಾ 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 ಇರ್ಲಿ. ಹಾ ಅಲ್ಲ, ಇವ್ರ ಇವ್ರ ಸೇವೆ ಬಹಳ ಐತೆ.
ನವಗ್ರಹ ಮಂಟಪ ನವಗ್ರಹ ನವಗ್ರಹ ಮಂಟಪ ಸಹಿತ ಅವರಿಂದಾನೇ ಎಲ್ಲ ಪೂರ್ಣ ವೆಚ್ಚ ಅವರ ಭರಿಸಿ ಅದನ್ನ ಮಾಡಿದ್ ಮಾಡಿಕೊಟ್ಟಾರೆ.
ಹಾ ಹಾ
ಆಮೇಲೆ ಮುಂದೆ ಇರ್ತಕ್ಕಂಥ ಹಿತ್ತಾಳಿ ಕವಚ ಕೂಡ ಸಹಿತ ಇವರ ಒಂದು ಕೊಡುಗೆ ಆಗಿರ್ತದೆ, ಕೊಡುಗೆ ಸೇವೆ ಆಗಿರ್ತದೆ.
ಹಾ ಸೇವೆ. ಹಾ ಹಾ
ಅವರ ಅವ್ರನ್ನ ನಾವು ಮರೆಯಂಗಿಲ್ಲ ಅಂತ ಒಂದು ಸೇವೆಯನ್ನು ಅವ್ರು ಮಾಡಿದ್ದಾರೆ.
ಹಾ ಮಾಡಿದಾರೆ ಮಾಡಿದಾರೆ. ಯಾವ ಯಾವ ಊರ್ಲಿಂದ ಬಂದಿದಾರಣ್ಣ ಇವತ್ತು?
ಇಲ್ಲಿ ದಾವಣಗೆರೆ, ಹರಪನಹಳ್ಳಿ, ಹೊಸಪೇಟೆ, ಹಡಗಲಿ, ಪ್ರತಿಯೊಂದು ಸುತ್ತಮುತ್ತಲ ತಾಲೂಕ್ಲಿಂದ ಎಲ್ಲಾರು ಬರ್ತಾ ಇದಾರೆ ಅವರು.
ಹಾ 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 ಹಾ
ಎಲ್ಲ ಪಾ ಇದರಿಂದ ಬರ್ತಾ ಇದಾರೆ ಅವರೆಲ್ಲ.
ಹಾ okay okay thank you very much. ಹಾಂ ಹೇಳ್ರಿ ವೆಂಕಟೇಶ್ ಅಣ್ಣ.
ನಾವು ಭಾವಸಾರ ಕ್ಷತ್ರಿಯ ಸಮಾಜದವರು, ಹಗರಿಬೊಮ್ಮನಹಳ್ಳಿ.
ಹಾಂ ಹಾಂ
ಇಲ್ಲಿ ಈಗ ನಾವು ಈ ಭಜನೆ ಪ್ರಾರಂಭ ಮಾಡಿ ಸುಮಾರು ಐವತ್ತು ವರ್ಷ ಆಯಿತು.
ಹ್ಞೂ
ಇದು ಐವತ್ತೊಂದನೇ ವರ್ಷ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಞೂ
ಇಲ್ಲಿ ಪೆಂಡ್ಕೂರು ಅಶೋಕಪ್ಪ ಅವರು ನಮಗೆ ಜಾಗ ದೇಣಿಗೆ ಕೊಟ್ಟಿದ್ರು.
ಹ್ಞೂ
ಆ ಪ್ರಯುಕ್ತ ಅದು ಗುರುಗಳ ಆಶೀರ್ವಾದದಿಂದ ದೇವಸ್ಥಾನ ಆಗಿದೆ. ಆಮೇಲೆ ಪ್ರತಿ ವರ್ಷ ನಾವು ವಾರ್ಷಿಕೋತ್ಸವ ಅಂತೇಳಿ ಮಾಡ್ತಾ ಇದ್ದೀವಿ. ಹೋದ ವರ್ಷ ಐವತ್ತನೇ ವರ್ಷ ವಿಜೃಂಭಣೆಯಿಂದ ಮಾಡಿದ್ವಿ.
ಹ್ಞೂ ಹ್ಞೂ
ಈಗ ಈ ಮೂರು ದಿವಸ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಪ್ರವಚನ, ಕೀರ್ತನ, ನಾಮಜಪ, ಕಾಕಡಾರತಿ, ಆಮೇಲೆ ಭಜನೆ ಇಂತೆಲ್ಲ ಕಾರ್ಯಕ್ರಮಗಳು ಮಾಡ್ತೀವಿ. ಆಮೇಲೆ ಮಹಾರಾ ಇದು ಸುತ್ತಮುತ್ತಲು ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ಆ, ಈ ಭಾಗದಿಂದ ಸಂತರು ಬರ್ತಾರೆ, ಬಂದು ಈ ಕಾರ್ಯಕ್ರಮ ನಡೆಸ್ಕೊಡ್ತಾರೆ.
ಹ್ಞೂ ಹ್ಮ್ ಈಗ ಈ ಸ್ವಾಮಿಯವ್ರು ಬಂದಾರಲ್ರಿ, ಅವ್ರ ಹೆಸರೇನು?
ಆಮೇಲೆ ಅವ್ರ ಹೆಸರು ಗೋಪಾಲ್ ವಾಸ್ಕರ್ ಮಹಾರಾಜರಂತೇಳಿ.
ಎಲ್ಲಿಂದ ಬಂದಾರ?
ಅವರು ಪಂಡ್ರಾಪುರದಿಂದ ಬಂದರೆ, ವರ್ಷ ಬರ್ತಾರೆ.
ವರ್ಷ ವರ್ಷ ಬರ್ತಾರೆ? ಹಾ.
ಅವರು ಸಂತ ತುಕಾರಾಮ ಗುರುಜಿ ಅದಲ್ಲ, ಅವರು ಪೀಠಸ್ಥರು ಅವರು.
ಪೀಠಸ್ಥರು.
ಪೀಠ
ಹಾ ಹಾ ಅವ್ರು ಬಂದು ಇಲ್ಲಿ ಪ್ರವಚನ ಆಶೀರ್ವಾದ ಮಾಡ್ತಾರೆ.
ಆಶೀರ್ವಾದ ಮಾಡ್ತಾರೆ. ಕೀರ್ತನ ಅವ್ರದ್ದು ಒಂದಿರ್ತದೆ.
ಹಾ, ಆ, ಬೆಳಗ್ಗಿಂದ ಕೀರ್ತನೆ ನಡೀತು.
ಹಾಂ ರೀ.
ಈಗ ಮೆರವಣಿಗೆ ಮಾಡಿದಾರ?
ಮೆರವಣಿಗೆ ಇದೆ. ನಗರ ಪ್ರದಕ್ಷಿಣೆ.
ಹಾ, ಎಲ್ಲಿಂದ ಎಲ್ಲಿಂದ ಎಲ್ಲಿಂದ
ಮೆರವಣಿಗೆ ಈಗ ಅಗರಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬರ್ತದೆ.
ಆ, ಎಲ್ಲಿಂದ ಇಲ್ಲಿಂದ?
ಇಲ್ಲಿಂದ ಹೋಗಿದೆ.
ಪಾದಗಟ್ಟಿ.
ಪ- ಇಲ್ಲಿಂದ ಪಾದಗಟ್ಟಿ, ಪಾದಗಟ್ಟಿ ತೇರ್ ಬೀದಿ, ತೇರ್ ಬೀದಿಯಿಂದ ರಾಮನಗರ ಬಸ್ ಸ್ಟ್ಯಾಂಡ್ ನಿಂದ ಅಗರಿ ಆಂಜನೇಯ ದೇವಸ್ಥಾನ, ದೇವಸ್ಥಾನದ ವಾಪಸ್ ಬಂದು ಇಲ್ಲಿ ಈಗ ಭಜನೆ ಮಾಡಿ ಭಜನೆ ಮಾಡಿ ಮಹಾಪ್ರಸಾದ ಮಾಡ್ತೀವಿ ಪ್ರಸಾದ.
ಹಾ. ಹಾ ಹಾ. ಹ್ಮ್ ಮಹಾಪ್ರ.
ಹಿಂಗ ಅಗಲ ಇರ್ರಿ, ಅಗಲ ಇರ್ರಿ, ಹಿಂಗ ಆ ಕಡೆಗೆ ಸರ್ಕಳ್ರಿ ಪಾಪ.